ಇದು ನೋಡಿ ಫ್ರೆಂಡ್, ಇದು ನಾನು ಹಾಕಿದ್ದು ಒಂದು ವೀಕಲ್ಲಿ ಅವೆಲ್ಲ ಎಷ್ಟುದ್ದ ಬಂದಿದೆ chilli ಮೆಣಸಿನ್ಕಾಯಿ ಗಿಡ. ಇದು ಬಂದು ಅವರೆಕಾಳು ಗಿಡ. ಇದು ಹಾಕಿ ಒಂದು ಫಿಫ್ಟೀನ್ ಡೇಸ್ ಆಯಿತು, ಇಷ್ಟುದ್ದ ಬಂದಿದೆ ನೋಡಿ. ಅದಕ್ಕೆ ಮನೆ ಪಕ್ಕದಲ್ಲಿ ಸ್ವಲ್ಪ ಜಾಗ ಇದ್ದರೂ ಇಲ್ಲ ಬಕೆಟ್ ಆದರೂ ಆ ಬಕೆಟ್ ಒಳಗೆ ಹಾಕ್ಬಿಡಿ. ಈ ಥರ ಅದು ಕಾಳು ಇರ್ತದೆ, ಆ ಕಾಳನ್ನೇ ಹಾಕ್ಬಿಡಿ ಅಷ್ಟೇ, ಹಾಗೆ ಬಂದ್ಬಿಡ್ತದೆ ನೋಡಿ. ಇದಷ್ಟೇ, ಇದು ಬೀಜ, ಮೆಣ್ಸಿನ್ಕಾಯಿ ಬೀಜ ಹಾಕ್ಬಿಟ್ರೆ ಹಾಗೆ ಬಂದ್ಬಿಡ್ತದೆ ನೋಡಿ. ಇಲ್ಲೊಂದಿದೆ, ಇದು ಒಂದೇ ಒಂದು ಟೊಮೊಟೊ ಗಿಡ, ಅದು ಬೀಜ ಹಾಕಿದೆ, ಅದು ಇವಾಗ ಹುಟ್ಟಿದೆ. ಇದನ್ನು ನೀವು ಫ್ರೀ ಇದ್ದಾಗ ಹಾಕಿ, ಮನೆಗೆ ಮನೆಗಾದಷ್ಟು ಮನೆಗೆ ಅಂತಲೇ ಸಾಕಲ್ಲ, ಅದಕ್ಕೆ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇರೋದು. ಖಾಲಿ ಬಕೆಟ್ಗೆ ಈ ಥರ ಸ್ವಲ್ಪ ಜಾಗ ಇರೋದಕ್ಕೆ ಇದು ಹಾಕಿ, ಹಾಕಿದ್ರೆ ಬೆಳೀತದೆ ನೋಡಿ. ಹಾಗೆ ಇಲ್ಲಿ ನೋಡಿ, ಹಾಗೆ ನೋಡಿ ಬಕೆಟ್ಗೆ ನಾನು ಹಾಕಿದೆ ಶುಂಠಿ ನೋಡಿ, ಶುಂಠಿ ಫುಲ್ಲು ಒಣಗೋಗಿತ್ತು, ಅದು ಹಾಕಿದೆ ನೋಡಿ. ಆವಾಗಲೇ ಎಷ್ಟು ಬಂದಿದೆ. ಇದು ಯಾವ ಗಿಡ ಅಂತ ಗೊತ್ತಾಗ್ತಾ ಇಲ್ಲ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ನನಗೆ ಗೊತ್ತಾಗ್ತಾಯಿಲ್ಲ ಯಾವುದು ಅಂತ. ಬಂದಿದೆ, ಯಾವ ಗಿಡ ಅಂತ ಗೊತ್ತಿಲ್ಲ. ಇನ್ನೊಂದು ಬಕೆಟ್ಗೆ ಮೆಣಸಿನ್ಕಾಯಿ ಗಿಡ ಹಾಕಿದೆ ನೋಡಿ, ಇದು ಬಂದಿದೆ. ಇದು ನೋಡಿ ಪುದೀನ, ಇದು ನೋಡಿ ಪುದೀನ ನಾನು ಚಿಕ್ಕದಾಕಿದೆ, ಎಷ್ಟು ದೊಡ್ಡ ಆಗಿದೆ ನೋಡಿ. ಅದಕ್ಕೆ ನೀವು ಖಾಲಿ ಬಕೆಟ್ಗೆ ಇದ್ದಾಗ ಹಾಕ್ಬಿಡಿ ಅಂತ ಹೇಳೋದು. ಅದಕ್ಕೆ ನೀವು ಟ್ರೈ ಮಾಡಿ ಖಾಲಿ ಬಕೆಟ್ಗೆ, ಇಲ್ಲ ಒಂದೇನೋ ಪಾಟ್ಗೆ, ಇಲ್ಲ ಸ್ವಲ್ಪ ಜಾಗ ಇರೋದಕ್ಕೆ. ನೋಡಿ ಎಷ್ಟು ಬೇಗ ಬಂದಿದೆ. ಇದು ಒಂದು ಫಿಫ್ಟೀನ್ ಡೇಸ್ ತಗೋತು ಬಿಡಿ ಪುದೀನ. ನೋಡಿ ಚೆನ್ನಾಗಿದೆ ಪುದೀನ. ಇದು ಯಾವ ಗಿಡ ಅಂತ ಗೊತ್ತಾಗ್ತಾ ಇಲ್ಲ ನನಗೆ, ಇದು ಯಾವ ಗಿಡ ಅಂತ ಗೊತ್ತಾಗ್ತಾ ಇಲ್ಲ. ಎರಡು ಮೂರು ಹುಟ್ಟಿದೆ, ಇಲ್ಲೊಂದು, ಇದು ಯಾವ ಗಿಡ ಅಂತ ಗೊತ್ತಾಗ್ತಾ ಇಲ್ಲ. ಇದಂತೂ ಶುಂಠಿ, ಇದು ಶುಂಠಿ. ಇದಂತೂ ನಾನು ಹಾಕೇ ಇಲ್ಲ, ದೊಡ್ಡಾದ್ಮೇಲೆ ಗೊತ್ತಾಗುತ್ತೆ ಯಾವ ಗಿಡ ಅಂತ, ನೋಡಬೇಕು. ಹಾಗೆ ಬ ನೋಡಿ ಖಾಲಿ ಬಕೆಟ್ಗೆ ನಾನು ಹಾಕಿರೋದು, ಅದಕ್ಕೆ ನೀವು ಖಾಲಿ ಬಕೆಟ್ಗೆ ಹಾಕಿ ಅಂತ ಹೇಳ್ತಾ ಇರೋದು. ಫ್ರೀ ಇರ್ತೀರಲ್ಲ ಆ ಟೈಮಲ್ಲಿ ಹಾಕಿ ನೋಡಿ. ಇದೊಂದು ಸು ಇದನ್ನು ಮೆಣಸಿನ್ಕಾಯಿ ಟೊಮೊಟೊ ಹಾಕಿದೆ, ಟೊಮೊಟೊ ಇನ್ನೂ ಇನ್ನೂ ಬೆಳೆದಿಲ್ಲ, ಮೆಣಸಿನ್ಕಾಯಿ ಬೆಳೆದಿದೆ. ಟ್ರೈ ಮಾಡಿ ಅಂತ ಹೇಳ್ತಾ ಇರೋದು.
ಬಾಯ್ ಫ್ರೆಂಡ್, ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ, ಆಯಿತಾ? ಬಾಯ್ ಫ್ರೆಂಡ್. ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನ್ಯೂ ಚಾನಲ್ ಅವರೇನ ನೋಡಿದ್ರೆ.